ಸಿಂಧನೂರು ತಾಲೂಕಿನ ಕೆ ಹೊಸಳ್ಳಿ ಗ್ರಾಮದ ಅಂಗನವಾಡಿ ಕೇಂದ್ರದಲ್ಲಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಹಾಗೂ ಪ್ರಾಥಮಿಕ ಆರೋಗ್ಯ ಕೇಂದ್ರ ತುರುವಿಹಾಳ ವತಿಯಿಂದ ಶಿಶು ಅಭಿವೃದ್ಧಿ ಯೋಜನೆ ನಮ್ಮ ನಡೆ ಸಪೋಷಣದ ಕಡೆ ಪೋಷಣ ಅಭಿಯಾನದ ಯೋಜನೆಯಡಿ ಪೋಷಣ ಪಕ್ವಾಡ ಕಾರ್ಯಕ್ರಮ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು ಈ ಕಾರ್ಯಕ್ರಮವನ್ನು ದೀಪ ಬೆಳಗಿಸುವ ಮೂಲಕ ಮೇಲು ವಿಚಾರಕ್ಕೆ ಮೋನಮ್ಮ ಅವರು ಉದ್ಘಾಟಿಸಿ ಮಾತನಾಡಿದರು ಕಾರ್ಯಕ್ರಮ ಹದಿನೈದು ದಿನಗಳವರೆಗೂ ನಡೆಯಲಿದ್ದು ಇದು ಮೂರು ಥೀಮ್ಗಳನ್ನು ಒಳಗೊಂಡಿದೆ ಪೋಷಣಾ ಬಿ ಪಡಾಯಿ ಸಾಂಪ್ರದಾಯಿಕ ಆಹಾರ ಪದ್ಧತಿಗಳ ಪೋಷಣೆ ಹಾಗೂ ಗರ್ಭಿಣಿ ಮಹಿಳೆಯರ ಆರೋಗ್ಯ ಮತ್ತು ಶಿಶು ಮತ್ತು ಚಿಕ್ಕ ಮಕ್ಕಳ ಆಹಾರ ಅಭ್ಯಾಸಗಳನ್ನು ಒಳಗೊಂಡಿದೆ ಇದನ್ನು ಎಲ್ಲ ತಾಯಂದಿರು ಹಾಗೂ ಗರ್ಭಿಣಿಯರು ಸದುಪಯೋಗ ಪಡಿಸಿಕೊಳ್ಬೇಕು ಅಂತ ಸಂದರ್ಭದಲ್ಲಿ ಮನವಿ ಮಾಡಿದರು ನಂತರ ಮಕ್ಕಳಿಗೆ ಗರ್ಭಿಣಿಯರಿಗೆ ಹಾಕುವ ಲಸಿಕೆಗಳನ್ನು ಮತ್ತು ಸ್ವಚ್ಛತೆಯ ಬಗ್ಗೆ ಪ್ರಾಥಮಿಕ ಆರೋಗ್ಯ ಕೇಂದ್ರ ಕಿರಿಯ ಸಹಾಯಕಿ ಮೋದಿನ್ ಬಿ ಅವರು ತಿಳಿಸಿದರು ಈ ಸಂದರ್ಭದಲ್ಲಿ ಅಂಗನವಾಡಿ ಮೇಲು ಮೋನಮ್ಮ ಪುರುಷ ಆರೋಗ್ಯ ಕಾರ್ಯಕರ್ತರಾದ ಪರಮೇಶ್ ಗ್ರಾಮ ಪಂಚಾಯತ್ ಸದಸ್ಯ ದೊಡ್ಡಮ್ಮ ಕಿರಿಯ ಆರೋಗ್ಯ ಸಹಾಯಕಿ ಮೋದಿನ್ ಬಿ ಮನಸಿರಿ ಫೌಂಡೇಶನ್ ಸಾಮಾಜಿಕ ಜಾಲತಾಣದ ಅಧ್ಯಕ್ಷರಾದ ಚನ್ನಪ್ಪ ವಿಶ್ವಕರ್ಮ ಅಂಗನವಾಡಿ ಕಾರ್ಯಕರ್ತರಾದ ರಂಜಾನ್ ಬಿ ಶಂಕರಮ್ಮ ಮಗ್ಯಮ್ಮ ದೇವಮ್ಮ ಹನುಮಂತಮ್ಮ ಹುಸೇನಮ್ಮ ಬಿ ಹಾಗೂ ತಾಯಂದ್ರಾದ ಸುನೀತಾ ದೀಪಾಲಕ್ಷ್ಮಿ ರಮ್ಮ ಇತರರು ಉಪಸ್ಥಿತರಿದ್ದರು ವರದಿ ಚನ್ನಪ್ಪ ಕೆ ಹೊಸಾಳಿ ಮಹಾಯುದ್ಧ ನ್ಯೂಸ್ ಇಂದನೂರು Ya sigue de ver. ¿Qué viene? Eh. Va para Rica. Va, después nada más. Ay, déjale que te echara unas cartas, va. Ale que no. La ಪ್ರತಿ ವರ್ಷ ಎರಡ್ ಸಾವಿರದ ಹದಿನೇಳರಿಂದ ಈ ಕಾರ್ಯಕ್ರಮ ಇದೆ ಪ್ರತಿ ವರ್ಷನೂ ನಾವು ಪೋಷಣ್ ಪಕ್ವಾಡ ಮಾಡ್ತಾ ಇದೀವಿ ಅಂದ್ರೆ ಇದು ಪೋಷಣ್ ಮಾಸಾಚರಣೆ ಸೆಪ್ಟೆಂಬರ್ ಮಾಹೆಯಲ್ಲಿ ಪೋಷಣ್ ಮಾಸಾಚರಣೆ ಜೊತೆಯಲ್ಲಿ ಪೋಷಣ್ ಪಕ್ವಾಡ ಕಾರ್ಯಕ್ರಮ ಮಾಡ್ತಾ ಇದೀವಿ ಆದ್ರೆ ಈ ವರ್ಷ ಮಾರ್ಚ್ ಒಂಬತ್ತರಿಂದ ಮಾರ್ಚ್ ಇಪ್ಪತ್ತ್ ಮೂರರವರೆಗೆ ಸತತವಾಗಿ ಹದಿನೈದು ದಿನಗಳ ಕಾಲ ಪೋಷಣ್ ಪಕ್ವಾಡ ಕಾರ್ಯಕ್ರಮ

ಮುಖ್ಯವಾಗಿ ಈ ಪೋಷಣ್ ಪಕ್ವಾಡ ಅಂದ್ರೆ ಹದಿನೈದು ದಿನಗಳ ಕಾರ್ಯಕ್ರಮಕ್ಕೆ ನಾವು ಪಕ್ವಾಡ ಅಂತ ಹೇಳ್ತೀವಿ ಈ ಹದಿನೈದು ದಿನಗಳ ಕಾರ್ಯಕ್ರಮದಲ್ಲಿ ಮೂರು ಥೀಮ್ ಗಳನ್ನ ಇಟ್ಕೊಂಡಿರ್ತೀವಿ ಈ ವಾರದ ಥೀಮ್ ಏನಾಗಿದೆ ಅಂದ್ರೆ ಇ ಸಿ ಸಿ ಡಿ ಅಂದ್ರೆ ಶಾಲಾ ಪೂರ್ವ ಶಿಕ್ಷಣ ಮಕ್ಕಳಲ್ಲಿ ಶಾಲಾ ಪೂರ್ವ ಶಿಕ್ಷಣವನ್ನು ಉತ್ತಮಗೊಳಿಸುವುದು ಎರಡನೇದ್ದು ಬುಡಕಟ್ಟು ಆಧಾರಿತ ಸಮಾಜಗಳಲ್ಲಿ ಸಾಂಪ್ರದಾಯಿಕವಾದ ಅಡಿಗೆ ಪದ್ಧತಿಗಳನ್ನು ಪ್ರೋತ್ಸಾಹ ಮಾಡುವಂತದ್ದು ಮೂರನೇದು ನೈರ್ಮಲ್ಯ ಮತ್ತು ಸ್ವಚ್ಛತೆ ಈ ಮೂರು ಥೀಮ್ ಗಳನ್ನ ಇಟ್ಕೊಂಡು ನಾವು ಪೋಷಣ್ ಪಕ್ವಾಡ ಕಾರ್ಯಕ್ರಮವನ್ನು ಮಾಡ್ತೀವಿ ಈ ಸರಿ ಪ್ರತಿ ಸಭೆಗಳಲ್ಲಿ ನಾವು ನಿಮ್ಗೆ ಹೇಳ್ತಾ ಹೋಗ್ತೀವಿ ಸ್ವಚ್ಛತೆ ಬಗ್ಗೆ ಮತ್ತೆ ಚುಚ್ಚುಮದ್ದು ಕಾರ್ಯಕ್ರಮಗಳ ಬಗ್ಗೆ ಮತ್ತೆ ಮಕ್ಕಳ ಪೋಷಣೆ ಬಗ್ಗೆ ಹೇಳ್ತಾ ಇದೀವಿ ಈ ಸರಿ ಸ್ವಲ್ಪ ಭಿನ್ನವಾಗಿ ಹೇಳ್ತಿದ್ವಿ ಸರಿ ಯಾಕಂದ್ರೆ ನಾವು ಮುಖ್ಯವಾಗಿ ಈ ಎಜುಕೇಶನ್ ಪದ್ಧತಿ ಏನಿದೆ ಅಲ್ಲ ಶಿಕ್ಷಣ ನೀತಿ ಈ ಶಿಕ್ಷಣ ನೀತಿಯಲ್ಲಿ ಅಂಗನವಾಡಿ ಕೇಂದ್ರದಲ್ಲಿ ಬರುವಂತಹ ಮೂರರಿಂದ ಆರು ವರ್ಷದ ಮಕ್ಕಳನ್ನು ಕೂಡ ಸೇರಿಸಿಕೊಂಡಿರುವುದರಿಂದ ಶಿಕ್ಷಣ ನೀತಿ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಸೇರಿಸಿಕೊಂಡಿರುವುದರಿಂದ ಮೂರಿಂದ ಆರು ವರ್ಷದ ಮಕ್ಕಳಿಗೆ ನಾವು ರೂಪಿಗತವಲ್ಲದ ಶಾಲಾ ಪೂರ್ವ ಶಿಕ್ಷಣವನ್ನ ಮೊದಲಿಂದಲೂ ನಮ್ದು ಸೇವೆ ಇದೆ ಇನ್ನು ಸ್ವಲ್ಪ ಕುಕ್ಷಿಗೊಳಿಸುವ ನಿಟ್ಟಿನಲ್ಲಿ ನಾವೆಲ್ಲರೂ ಈಗ ಆಕ್ಟಿವ್ ಆಗಿ ಚಟುವಟಿಕೆಗಳನ್ನ ಮಾಡ್ತಾ ಇದ್ವಿ ಇಲ್ಲಿ ನಿಮ್ಗೆ ಗೊತ್ತಿರ್ಬೋದು ಬೆಳಗ್ಗೆ ಒಂದ್ ನಾಲ್ಕೈದು ಜನ ಬಂದಿದ್ರಿ ನಾವ್ ಏನೇನ್ ಚಟುವಟಿಕೆ ಮಾಡ್ತೀವಿ ಅಂತ ಮಾಡಿಲ್ಲ ಅಂತ ಪ್ರಾಕ್ಟಿಕಲ್ ಆಗಿ ನೋಡಿದಿರಿ ಇಲ್ಲಿ ಕೆಲವು ಡಬ್ಬಿ ಚೀಲಗಳೆಲ್ಲ ಕಾಣುತ್ತೆ ನೀವು ಇಸಿಸಿ ಅಂತ ಹೇಳ್ತೀವಿ ನಾವು ಇಸಿಸಿ ಅಂದ್ರೆ ಅರ್ಲ್ ಚೈಲ್ಡ್ ಹುಡ್ ಕೇರ್ ಅಂಡ್ ಪ್ರೊಟೆಕ್ಷನ್ ಅನ್ನುವಂತ ಎಜುಕೇಶನ್ ಅರ್ಲ್ ಚೈಲ್ಡ್ ಕೇರ್ ಎಜುಕೇಶನ್ ಅಂಡ್ ಪ್ರೊಟೆಕ್ಷನ್ ಅನ್ನುವಂತದ್ದು ಈ ಅರ್ಲ್ ಚೈಲ್ಡ್ಹುಡ್ ಕೇರ್ ಅಂದ್ರೆ ಮೂರಿಂದ ಆರು ವರ್ಷದ ಒಳಗೆ ಅವರಿಗೆ ಆಟದ ಜೊತೆಗೆ ಪಾಠವನ್ನ ಹೇಳ್ಕೊಡುವಂತದ್ದು ಕಾನ್ವೆಂಟ್ ಅಂಗನವಾಡಿ ಕೇಂದ್ರದಲ್ಲಿ ಮಕ್ಕಳು ಖುಷಿ ಪಟ್ಟು ಆಟದ ಮುಖಾಂತರ ಪಾಠವನ್ನ ಕಲಿಯುವಂತದ್ದು ಫಾರ್ ಎಕ್ಸಾಂಪಲ್ ಇಲ್ಲಿ ಮಕ್ಕಳ ಚೀಲಗಳನ್ನ ಹಾಕಿದ್ವಿ ನಾವು ಪ್ರತಿದಿನ ಮಕ್ಕಳಿಗೆ ಚಟುವಟಿಕೆಗಳನ್ನ ಮಾಡುತ್ತೀವಿ ಆ ಮಗು ಏನೇನ್ ಚಟುವಟಿಕೆ ಮಾಡಿದೆ ಅನ್ನೋದನ್ನ ಮಗು ಹೆಸರು ಯಾವ ಡೇಟ್ ನಾವು ಚಟುವಟಿಕೆ ಮಾಡಿದ್ವಿ ಅನ್ನೋದನ್ನ ಹಾಕಿರ್ತೀವಿ ಈಗ ನಾವು ಒಂದು ತಿಂಗಳ ಎರಡು ತಿಂಗಳಿಂದ ಇಲ್ಲಿ ಮಾಡಿದೀವಿ ಮಾದರಿ ಅಂಗನವಾಡಿ ಕೇಂದ್ರಗಳಲ್ಲಿ ಆರೂವರೆ ತಿಂಗಳಿಂದ ಸ್ಟಾರ್ಟ್ ಮಾಡಿದೀವಿ ಇದು ಬಹಳ ಉತ್ತಮವಾಗಿ ಮಕ್ಕಳ ಕಲಿಕೆಗೆ ಬಹಳ ಪ್ರೇರೈತಿ ಜೊತೆಗೆ ಫಸ್ಟ್ ಬೆಳಿಗ್ಗೆ ಬಂದ ತಕ್ಷಣ ಹತ್ತು ಗಂಟೆಯಿಂದ ಹತ್ತುವರೆ ಮುಕ್ತ ಆಟ ಅಂತ ಆಡ್ತೀವಿ ಮುಕ್ತ ಆಟ ಅಂದ್ರೆ ಇಲ್ಲಿ ನಾಲ್ಕು ಮೂಲೆಗಳನ್ನ ಐದು ಮೂಲೆಗಳನ್ನ ಮಾಡಿರ್ತೀವಿ ಒಂದ್ ರೋಡ್ ನೀವು ಅಲ್ಲಿ ಒಬ್ಬ ಮನೆ ಅಂತ ಚಿತ್ರಕಥೆ ಪುಸ್ತಕ ರಚನೆ ಜೋಡಣೆ ಸೋಣಿಕೆ ಬಾರ್ ಈ ಐದು ಮೂಲೆಗಳಲ್ಲಿ